ಇಲ್ಲಿ ನೋಡಕತ್ತಿರಲ್ಲ ನೀವು ಹರಿಶ್ಚಂದ್ರ ಘಾಟ್ ಅಂತ. ಈ ಘಾಟ್ ಸ್ಪೆಷಲ್ ಏನಪ್ಪಾ ಅಂತಂದ್ರ, ಹರಿಶ್ಚಂದ್ರ ಘಾಟ್ದು ಶವಗಳನ್ನ ಸುಡ್ತಾರ.
ಸೊ ಇಲ್ಲಿ ಒಂದು ಜನರ ನಂಬಿಕೆ ಅದ. ಸೊ ಕಾಶಿಲಿ ಏನಾದ್ರು ಹೆಣಗಳು ಸುಟ್ಟಿ ಇಲ್ಲಾದ್ರೂ ಬೂದಿನ ಏನಾದ್ರು ನೀರಲ್ಲಿ ಬಿಟ್ರೆ ಸೀದಾ ಸ್ವರ್ಗಕ್ಕೆ ಹೋಗ್ತಾರ, ಶಿವನ ಹತ್ರ ಹೋಗ್ತಾರ ಅಂತ ಒಂದು ನಂಬಿಕೆ ಅದ.
ಈಗ ಟೈಮಿಂಗ್ಸ್ ಏನಿಲ್ಲ, 24 ಅವರ್ಸ್ ಸುಡ್ತಾ ಇರ್ತಾರೆ ಇಲ್ಲೆಲ್ಲ. ಮುಂದ್ಗಡೆ ಹೋಗಿ ಎಲ್ಲ ತೋರಿಸ್ತೀನಿ ನಿಮ್ಗೆ.
ಸೊ ಏನ್ ಮಾಡ್ತಾರ ಜನ, ಹೆಣಗಳನ್ನ ಪಾರ್ಸಲ್ ಕಳಿಸ್ತಾರ, ಇಲ್ಲಾಂದ್ರೆ ಅವರೇ ಬಂದು ಇಲ್ಲಿಗೆ ಪಾರ್ಸಲ್ ತಗೊಂಡ್ ಬಂದು ಇಲ್ಲಿ ಕೈಲಿ ಸುಡ್ತಾರೆ.
ಮತ್ತ ಆ ಬೂದಿ ಈಶ್ವರನ ಮೇಲೆ ಹಾಕ್ತಾರ.
ಈಶ್ವರ ನೀರಿಗೆ ಹಾಕ್ತಾರ ಅಷ್ಟೇ.
ಆಲ್ರೆಡಿ ಸುಟ್ಟು ಭಸ್ಮ ಹಾಕತ್ತಿವೆಲ್ಲ ಕಾಣಕತ್ತದಲ್ಲ. ಇದು ನೋಡ್ರಿ ಶವ ನೋಡ್ರಿ. ಇದು ನಮ್ಮ ಭಾಷೆದಾಗ ಏನಪ್ಪಾ ಅಂತಂದ್ರೆ ಹೆಣ ಅಂತಾರೆ ಇದ್ರನ್ನ. ಎಲ್ಲ ರೆಡಿ ಮಾಡಕತ್ತಾರ. ಇದ್ರನ್ನ ಕೂಡ ಅಲ್ಲಿ ಕಟ್ಟಿಗೆ ಮೇಲೆ ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತಾರ. ಎಲ್ಲ ರೆಡಿ ಮಾಡ್ಕೊಳಕತ್ತಾರ ಅವ್ರಿಗೆಲ್ಲ. ನೋಡ್ರಿ, ಇಲ್ಲೇ ತೋರಿಸ್ತೀನಿ ಇವಾಗ ಹೆಂಗಂತ. ಇದೇನ್ ನೋಡಕತ್ರಿ ಇಲ್ಲಿ ತಲಿ ನೋಡ್ರಿ, ಇದು ಕರೆಕ್ಟಾಗಿ ಕಾಣಲ್ಲ ನಿಮ್ಗ, ನನಗ್ ಕರೆಕ್ಟಾಗಿ ಕಾಣಕತ್ತೈತಿ.
ಇಲ್ಲೆಲ್ಲ ಸೋರ್ದಂಗ ಆಯ್ತು ನೋಡಪ್ಪ ನಾನು ನೋಡ್ದೆ.
ರಕ್ತ ಆಲ್ಮೋಸ್ಟ್ ಎಲ್ಲ ಹೋಗಿರುತ್ತೆ. ಇಲ್ಲಿ ಬಾಡಿ ತರ್ಬೇಕಂದ್ರೆ ಒಂದ್ 3-4 ಮಿನಿಮಮ್ ಆದ್ರೆ 3 ದಿನ ಆಗುತ್ತೆ ತಗೊಂಡೆ.
ಅಲ್ಲೇ ಎಲ್ಲ.
ರಕ್ತ ಆಯ್ತು ಸತ್ತಾಗ ಆಲ್ಮೋಸ್ಟ್ ಅದೆಲ್ಲ ರಕ್ತ ಎಲ್ಲ ಇದಾಗಿ ಬರ್ನ್ ಆಗಿರುತ್ತೆ.
ಅದಕ್ಕೆ ಸುಡಕ ಯಾಕ ಫಸ್ಟ್ ಫಸ್ಟ್ ಓಹೋ. ಇನ್ನೊಂದೇನಪ್ಪ ಅಂದ್ರ ಅಲ್ಲಿ ಆ ಸೈಡ್ ಹೋಗಿದ್ದಲ್ಲ, ಇನ್ನೊಂದ್ ಯಾವ್ದು ಆ ಘಾಟಿಗೆ ಹೋಗಿದ್ದ ನೋಡು, ಅಲ್ಲಿ ಫುಲ್ಲು ಕಟ್ಟಿಗೆ ಗೋಡೆ ಎಲ್ಲ ಲೋಡ್ ಮಾಡಿಟ್ರೆ ಈ ಸೈಡ್.
ರೂಮಲ್ಲಿ.
ಹರಿಶ್ಚಂದ್ರನ
ಏನ್ ಬೈ, ಏನಂತ ಥ್ರಿಲ್ ಅನ್ಸ್ಲಕತ್ತ ಏನ್ ಸುಮ್ಮನೆ ನೋಡಕತ್ತ? ಥ್ರಿಲ್ ಅನ್ಸ್ಲಕತ್ತಿಲ್ಲ ಏನೇನು? ಹಾ, ಅನ್ಸವಲ್ದ? ಏನ್ ಅನ್ಸವಲ್ದ? ಯಾಕೆ?
ಅನ್ಸಲ್ಲ. ನಾವಿದ್ರೆ ಎಷ್ಟು ಬಡ್ದಾಡ್ತೀವಲ್ಲಪ್ಪ.
ಆಕ್ಚುಲಿ ಇವ್ರು ನಿಜವಾದ.
ಇಲ್ಲಿ ನೋಡ್ರಿ, ಇದ್ರನ್ನ ಕೂಡ ತಯಾರು ಮಾಡಕತ್ತಾರ ಎಲ್ಲ ಸುಡಕ. ಇದ್ರನ್ನೆಲ್ಲ ನೋಡಿದಾಗ ಜೀವನದಾಗ ಏನಿಲ್ಲ, ಮುಗುಡು ಇದೆ ಒಂದಿನ ಗತಿ ಅಂತ ಅನ್ಸುತ್ತೆ ಒಂದೊಂದ್ಸಾರಿ ಇದೆಲ್ಲ ನೋಡಕತ್ತಿದ್ರ.
ಕಾಣಿಸ್. ಹ್ಮ್. ಡಬಲ್ ನಿಂತ್ ನೋಡು.
ಟೈಮ್ ಇವಾಗ 11 ಗಂಟೆ ಆಗ್ಯದ, ಇನ್ನ ಊಟ ಮಾಡಿಲ್ಲ. ಎಲ್ಲ ನೋಡ್ಕೊಂಡ್ ಬಂದಿದ್ದಾಯ್ತು. ಈಗ ಹೋಗಿ ಊಟ ಮಾಡಿ ಕೇಸಿ ರೂಮಿಗೆ ಹೋಗ್ಬೇಕು. ನಾಳೆ ಬೆಳಗ್ಗೆ 4 ಗಂಟೆಗೆ ದರ್ಶನ ಮಾಡ್ಬೇಕು ಅನ್ಕೊಂಡಿವಿ. ಏನಾಗುತ್ತೆ ಬಿಡುತ್ತೋ ಗೊತ್ತಿಲ್ಲ. ಇಲ್ಲೇ ಅಣ್ಣ, ಫಸ್ಟ್ ಊಟ ಮಾಡಕ್ ಹೋಗ್ರಿ. 80 ರುಪೀಸ್ ಎಲ್ಲ ಮೀಲ್ ಸಿಗುತ್ತಂತ, ಫುಲ್ ಮೀಲ್. ಅಲ್ಲಿಗೆ ಹೊಂಟಿವಿ ಇವಾಗ. ಡ್ಯಾನ್ಸ್.